ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯುದ್ಧ, ಈ ಯುದ್ಧ ಎಂಬ ಪದವನ್ನ ಕೇಳಿದಾಗಲೆಲ್ಲ ನಮ್ಮ ಮನಸ್ಸು ಇನ್ನಿಲ್ಲದ ಕಲ್ಪನಾತೀತ ಘಟನೆಗಳನ್ನೆಲ್ಲ ಚಿತ್ರಿಸಿಕೊಂಡು ಬಿಡುತ್ತೆ. ರಾಜರುಗಳು ಸೆಣಸಾಡಿದ್ರೆ ಅದು ರಾಜ್ಯಕ್ಕಾಗಿ, ಮಹಾರಾಜ ಸೆಣಸಾಡಿದ್ರೆ ಸಾಮ್ರಾಟನ ಪದವಿಗಾಗಿ, ದೇಶ ದೇಶಗಳ ನಡುವೆ ಯುದ್ಧ ನಡೆಯೋದು ಭೂಮಿಗಾಗಿ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ತೋರಿಸೋಕೆ ಹೊರಟಿರೋದು ಇದ್ಯಾವುದೂ ಅಲ್ಲ. ಅದು ಕೇವಲ ಧರ್ಮಕ್ಕಾಗಿ, ಆ ಪುಣ್ಯ ಭೂಮಿಗಾಗಿ, ಈ ರಾಷ್ಟ್ರದ ಆಸ್ಮಿತೆಗಾಗಿ ನಡೆದ ಯುದ್ಧದ ಬಗ್ಗೆ. ಅಲ್ಲಿ ವೀರ ಮರಣವನ್ನಪ್ಪಿದವರು ಯಾವುದೋ ಸೈನಿಕರಲ್ಲ, ರಾಜನ ಸಾಮಂತರಲ್ಲ, ಬದಲಾಗಿ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮಡಿದವರು ನಾಗಾ ಸಾಧುಗಳು. ಅದು ಅಂತಿಂತಹ ಯುದ್ಧವಲ್ಲ, ಇತಿಹಾಸವೇ ಮರೆಯಲಾರದ ಕೆಚ್ಚೆದೆಯ ಕಲಿಗಳ ಹೋರಾಟ. ಜಟಾಧಾರಿಗಳಾಗಿ ಮೈಗೆಲ್ಲ ಬೂದಿ ಬಳಿದುಕೊಂಡು ಒಮ್ಮೆಲೆ ಮುನ್ನುಗ್ಗಿದ್ದನ್ನ ಕಂಡ ಎದುರಾಳಿ ಸೈನ್ಯಕ್ಕೆ ಸಾಕ್ಷಾತ್ ಶಿವಗಣಗಳಂತೆ ಭಾಸವಾಗಿತ್ತು ಅವರಿಗೆ. ಆ ಯುದ್ಧ ಮುಗಿದು ಇಂದಿಗೆ ಮುನ್ನೂರ ಅರವತ್ತು ವರ್ಷಗಳು ಸಂದಿವೆ. ಆದರೆ ಅದರ ನೆನಪು ಇಂದಿನ ಮಹಾಕುಂಭಮೇಳದಲ್ಲೂ ಮೇಳೈಸಿದೆ. ಇಂದಿನ ಮಹಾಕುಂಭಮೇಳದಲ್ಲಿ ಸಾಧು ಸಂತರು ಅಘೋರಿಗಳು ಭಾಗಿಯಾಗಿರೋದು ಇದೇ ಮೊದಲು. ಕೋಟಿ ಕೋಟಿ ಸಂಖ್ಯೆಯಲ್ಲಿ ಅಂದ್ರೆ ಅದರಲ್ಲೇನೋ ವಿಶೇಷತೆ ಇರಲೇಬೇಕಲ್ವಾ? ಯುದ್ಧ ಅಂದ್ರೆ ಅದು ಕೇವಲ ರಾಜ್ಯಕ್ಕಾಗಿಯೋ ಸಿಂಹಾಸನಕ್ಕಾಗಿಯೋ ಅಥವಾ ಸಾಮ್ರಾಜ್ಯ ವಿಸ್ತರಣೆಗಾಗಿಯೋ ಅಲ್ಲ, ಅದೊಂದು ಧರ್ಮದ ಪರವಾಗಿ ನಡೆಯೋ ಯುದ್ಧ. ನಾಗಾ ಸಾಧುಗಳ ಆ ಯುದ್ಧವನ್ನ ಭಾರತೀಯ ಇತಿಹಾಸದಿಂದ ಅಳಿಸಲು ಹರಸಾಹಸ ಪಟ್ಟ ಎಡಪಂಥೀಯರು ಅದೆಷ್ಟೋ ಮಂದಿ ಇದ್ದಾರೆ. ಆದರೆ ಅದು ಅಜರಾಮರ. ಆ ಕ್ಷಣವನ್ನ ಆ ಭಾರತಾಂಬೆಯೂ ಕೂಡ ಮರೆಯಲ ಸಾಧ್ಯ. ನಾವು ಭಾರತೀಯ ಇತಿಹಾಸಕ್ಕೆ ಸಂಬಂಧಿಸಿದ ಕೆಲವೇ ಕೆಲವು ಪುಸ್ತಕಗಳ ಪುಟಗಳನ್ನ ತಿರುವಿ ಹಾಕಿದ್ರೆ ಸಾಕು, ನಾಗಾ ಸಾಧುಗಳು ಧರ್ಮ ಮತ್ತು ಸಮಾಜದ ಹಿತಾಸಕ್ತಿಗಾಗಿ ಮಾಡಿದ ಯುದ್ಧಗಳ ಬಗ್ಗೆ ಉಲ್ಲೇಖಗಳಿವೆ. ನಾಗಾ ಸಾಧುಗಳು ಒಂದು ಕೈಯಲ್ಲಿ ಖಡ್ಗವನ್ನ ಹಿಡಿದು ಹರಹರ ಮಹಾದೇವ ಅಂತ ನುಗ್ಗಿ ಇಸ್ಲಾಂ ರಾಜನ ಸೈನ್ಯವನ್ನ ತರಿದು ಹಾಕಿ ಆ ದುಷ್ಟ ರಾಜನ ಗುಂಡಿಗೆ ಎದೆಯೊಡ್ಡಿ ಸಾವಿರಾರು ಸಂಖ್ಯೆಯಲ್ಲಿ ಮಡಿದರು, ಜಯವನ್ನ ದಕ್ಕಿಸಿಕೊಂಡಿದ್ರು. ಯಾಕಂದ್ರೆ ಆ ನಾಗಾ ಸಾಧುಗಳಿಗೆ ಸಂತರು ಧರ್ಮ ಹಾಗೂ ದೇಶವನ್ನ ಉಳಿಸಬೇಕಿತ್ತು. ಅಕಸ್ಮಾತ್ ಅಂದು ಆ ಸೈನ್ಯವೇನಾದರೂ ನಾಗಾ ಸಾಧುಗಳನ್ನ ದಾಟಿ ಮುಂದೆ ನುಗ್ಗಿ ಬಂದಿದ್ರೆ ಅಲ್ಲಿ ಲಕ್ಷಾಂತರ ಜನರ ಕಗ್ಗೊಲೆ ನಡೆದು ಹೋಗ್ತಿತ್ತು, ಹಿಂದೂ ದೇವಾಲಯಗಳು ನಾಶವಾಗ್ತಿದ್ವು. ಜೊತೆಗೆ ಇಂದಿನ ಪ್ರಯಾಗರಾಜ ಕಾಶಿ ಯಾವುದು ಇಂದಿಗೆ ಮಹಾಕುಂಭಕ್ಕೆ ಸಾಕ್ಷಿಯಾಗ್ತಿರ್ಲಿಲ್ಲ. ಅಲ್ಲಿ ಮಸೀದಿಗಳು ತಲೆ ಎತ್ತಿ ಬಿಡ್ತಿದ್ವು. ಆ ಪುಣ್ಯ ಭೂಮಿಗಾಗಿ ಮಡಿದ ನಾಗಾ ಸಾಧುಗಳ ಸಂಖ್ಯೆ ಸುಮಾರು ನಲವತ್ತು ಸಾವಿರವೆಂದು ಇತಿಹಾಸ ಹೇಳುತ್ತೆ. ಅಷ್ಟಕ್ಕೂ ಎದುರಾಳಿ ಅರಸ ಬೇರಾರೂ ಅಲ್ಲ, ಮತಾಂಧ ಅತಿ ಕ್ರೂರಿ ಧರ್ಮಾಂಧನಾಗಿದ್ದ ಔರಂಗಜೇಬ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಭಸ್ಮಧಾರಿ ನಾಗಾ ಸಾಧುಗಳು ಧರ್ಮದ ಸಲುವಾಗಿ ಆ ಪುಣ್ಯ ಭೂಮಿಯನ್ನ ರಕ್ಷಿಸಲು ಮಾಡಿದ ಮಹಾನ್ ಹೋರಾಟದ ಬಗ್ಗೆ ಕೆಲವೊಂದಷ್ಟು ವಿಚಾರಗಳನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ.
ಸ್ನೇಹಿತರೆ, ಅದು ಸಾವಿರದ ಆರುನೂರ ಅರವತ್ನಾಲ್ಕು. ನಾಗಾ ಸಾಧುಗಳು ವಾರಣಾಸಿಯಲ್ಲಿ ಔರಂಗಜೇಬನನ್ನ ಸೋಲಿಸಿದ ಬಗ್ಗೆ ಯಾವ ಇತಿಹಾಸದ ಪುಸ್ತಕಗಳಲ್ಲೂ ಲೇಖಿತವಾಗಿಲ್ಲ. ಇದು ನಮ್ಮೆಲ್ಲರ ದೌರ್ಭಾಗ್ಯ, ಹಾಗೆ ಆ ನಮಕ್ ಹರಾಮ್ಗಳ ದೌರ್ಬಲ್ಯ. ಔರಂಗಜೇಬ ಮತ್ತವನ ಪಡೆ ಕಾಶಿ ವಿಶ್ವನಾಥ ದೇವಾಲಯ ಮತ್ತು ಆ ಪ್ರದೇಶದಲ್ಲಿದ್ದ ಅತಿ ಪ್ರಾಚೀನ ಮತ್ತು ಶ್ರೀಮಂತ ದೇವಾಲಯಗಳನ್ನ ಲೂಟಿ ಮಾಡಲು ಬಂದಿತ್ತು. ಆ ಕ್ಷಣವೇ ಭಾರತಾಂಬೆಯ ರಕ್ಷಣೆಗೆ ಟೊಂಕ ಕಟ್ಟಿ ನಿಂತಿರುವ ನಾಗಾ ಸಾಧುಗಳು ಅನಾಗರಿಕ ಮೊಘಲ್ ಲೂಟಿಕೋರರಿಂದ ದೇವಾಲಯವನ್ನು ರಕ್ಷಿಸಿತ್ತು. ಆ ಭೀಭತ್ಸ ಘಟನೆಯಿಂದಾಗಿ ಬೆದರಿದ್ದ ಔರಂಗಜೇಬ ಸಾವಿರದ ಆರುನೂರ ಅರವತ್ತೊಂಬತ್ತರವರೆಗೂ ವಾರಣಾಸಿಯ ಮೇಲೆ ದಾಳಿ ಮಾಡುವ ಧೈರ್ಯವನ್ನೇ ಮಾಡಲಿಲ್ಲ. ಮೊಘಲರ ಈ ಸೋಲನ್ನ ಲೇಖಕ ಜೇಮ್ಸ್ ಜಿ ಲೊಟ್ಸೆಫೈಲ್ಡ್ ಅವರ the illustrated encyclopedia of Hinduism ಪುಸ್ತಕದ ಮೊದಲ ಸಂಪುಟದಲ್ಲಿ ಈ ಯುದ್ಧದ ಬಗ್ಗೆ ವಿವರಿಸಲಾಗಿದೆ. ಲೊಟ್ಸೆಫೈಲ್ಡ್ ಅವರ ಈ ಪುಸ್ತಕದ ಪ್ರಕಾರ ವಾರಣಾಸಿಯ ಮಹಾನಿರ್ವಾಣಿ ಅಖಾರದ ನಾಗಾಸಾಧುಗಳು ಔರಂಗಜೇಬನ ಸೈನ್ಯಕ್ಕೆ ಕಠಿಣವಾದ ಹೋರಾಟವನ್ನು ನೀಡಿದ್ರು. ಈ ಯುದ್ಧದಲ್ಲಿ ನಾಗಾ ಸಾಧುಗಳು ಗೆದ್ದು ಮೊಘಲರು ಸೋತು ಸುಣ್ಣವಾಗಿದ್ರು. ಇವರು ಸಾವನ್ನೇ ಗೆಲ್ಲ ಹೊರಟಿದ್ದ ನಾಗಾ ಸಾಧುಗಳಿಗೆ ಖಡ್ಗ, ಬಾಚಿ, ಗುರಾಣಿ ಹಿಡಿದು ಬಂದಿದ್ದ ಮೊಘಲ್ ಸೈನ್ಯ ಮಕ್ಕಳಂತೆ ಕಂಡಿದ್ರು. ಜೇಮ್ಸ್ ಜಿ ಲೊಟ್ಸೆಫೈಲ್ಡ್ ಈ ಐತಿಹಾಸಿಕ ಘಟನೆಯನ್ನ ವಾರಣಾಸಿಯ ಮಹಾನಿರ್ವಾಣಿ ಅಖಾರದ ಆರ್ಕೈವ್ನಲ್ಲಿ ಕೈಬರಹದ ಪುಸ್ತಕದಲ್ಲಿ ಸಂಗ್ರಹಿಸಿ ತಮ್ಮ ಪುಸ್ತಕದಲ್ಲಿ ಬ್ಯಾಟಲ್ ಆಫ್ ಜ್ಞಾನವ್ಯಾಪಿ ಎಂದು ವಿವರಿಸಿದರು. ಮೊಘಲರ ದಾಳಿಯಿಂದ ಹಿಂದೂಗಳನ್ನು ರಕ್ಷಿಸಲು ಹದಿನಾರನೆಯ ಶತಮಾನದಲ್ಲಿ ಬಂಗಾಳದ ಮಧುಸೂದನ ಸರಸ್ವತಿಯವರು ನಾಗಾ ಸಾಧುಗಳನ್ನ ಮರು ಸಂಘಟಿಸ್ತಾರೆ. ಅದ್ವೈತ ವೇದಾಂತ ಸಂಪ್ರದಾಯದ ದಾರ್ಶನಿಕ ಮಧುಸೂದನ ಸರಸ್ವತಿಯವರು ಅಕ್ಬರನ ಸಮಕಾಲೀನರಾಗಿದ್ದವರು. ಮುಸಲ್ಮಾನರಿಂದ ಸಾಧುಗಳ ದಾಳಿಗೆ ಸಾಕ್ಷಿಯಾದ ಮಧುಸೂದನ ಸರಸ್ವತಿ ಆಗ್ರಾದ ಅಕ್ಬರನ ಆಸ್ಥಾನಕ್ಕೆ ಭೇಟಿ ನೀಡಿ ಅವರಿಗೆ ದೂರನ್ನ ನೀಡ್ತಾರೆ. ಆದರೆ ಅವರ ದೂರನ್ನ ಪರಿಹರಿಸದಿದ್ದಾಗ ಅವರು ನಾಗಾ ಸಾಧುಗಳನ್ನ ಮರು ಸಂಘಟಿಸ್ತಾರೆ ಮತ್ತು ಮುಸಲ್ಮಾನರು ನಡೆಸಿದ ದೌರ್ಜನ್ಯಗಳಿಂದ ಹಿಂದೂಗಳನ್ನ ರಕ್ಷಿಸಲು ಮುಂದೇನು ಅನ್ನೋ ದಿಟ್ಟ ನಿಲುವಿಗೆ ಬದ್ಧರಾಗ್ತಾರೆ. ಅನೇಕ ಇತಿಹಾಸಕಾರರು ಈ ಸಿದ್ಧಾಂತವನ್ನ ಇಂದಿಗೂ ನಂಬೋದಿಲ್ಲ. ಆದ್ರೆ ಕೆಲವು ಇತಿಹಾಸಕಾರರು ಇದನ್ನ ನಿಜವೆಂದು ಸಮರ್ಥಿಸ್ತಾರೆ. ವಿಲಿಯಂ ಆರ್ ಪಿಂಚ್ ತನ್ನ Soldier Monks and Militant Sadhus ಎಂಬ ಪುಸ್ತಕದಲ್ಲಿ ಅದರ ಐತಿಹಾಸಿಕ ಆಧಾರದ ಬಗ್ಗೆ ವಿವರಿಸಿದ್ದಾರೆ. ಈ ಸಿದ್ಧಾಂತವು ನಿಜವೋ ಅಥವಾ ಇಲ್ಲವೋ ಎಂಬ ಚರ್ಚೆಯನ್ನ ಲೆಕ್ಕಿಸದೆ ಈ ಘಟನಾವಳಿಗಳ ವಿವರವನ್ನು ನೋಡಬೇಕು. ಅಂದು ಮಧುಸೂದನ ಸರಸ್ವತಿಯವರು ಆಗ್ರಾದಿಂದ ಹಿಂತಿರುಗಿದ ನಂತರ ನಾಗಾ ಸಾಧುಗಳು ವಾರಣಾಸಿಯಲ್ಲಿ ಸಮಾವೇಶಗೊಂಡು ಹಿಂದೂಗಳನ್ನ ರಕ್ಷಿಸಲು ಪ್ರತಿಜ್ಞೆ ಮಾಡಿದ್ರು ಎಂಬುದಕ್ಕೆ ಪುರಾವೆಗಳಿವೆ. ಬಾಬಾ ರಾಂಪುರಿ ಅವರು ತಮ್ಮ ಆತ್ಮಕಥನದಲ್ಲಿ Sadhu a journey into mystic ಇಂಡಿಯಾದಲ್ಲಿ ನಾಗಾ ಸಾಧುಗಳು ಮತ್ತು ಅವರ ಅಖಾಡಗಳ ಬಗ್ಗೆ ವಿವರವಾದ ವಿವರಣೆಯನ್ನು ನೀಡಿದ್ದಾರೆ. ಕಾಶಿ ವಿಶ್ವನಾಥ ದೇವಾಲಯವು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದ್ದು ನಾಲ್ಕು ಯುಗಗಳ ಪರಂಪರೆಯನ್ನು ಹೊಂದಿದೆ. ಈ ಪುಣ್ಯಕ್ಷೇತ್ರವನ್ನ ಲೂಟಿ ಮಾಡಲು ಬಂದಿದ್ದ ಖದೀಮ ದೊರೆಗಳಿಗೇನೂ ಕಡಿಮೆ ಇರಲಿಲ್ಲ. ಮೊದಲು ಸಾವಿರದ ನೂರ ತೊಂಬತ್ತ ನಾಲ್ಕರಲ್ಲಿ ಕುತುಬುದ್ದೀನ್ ಐಬಕ್ ನಾಶಪಡಿಸಿದ.
ಆಗ ಆತ ಮೊಹಮ್ಮದ್ ಗೋರಿಯ ಸೈನ್ಯದ ಕಮಾಂಡರ್ ಆಗಿದ್ದವನು. ತದನಂತರ ಹದಿಮೂರನೇ ಶತಮಾನದ ಮಧ್ಯಭಾಗದ ಮೊದಲು ಗುಜರಾತಿ ವ್ಯಾಪಾರಿಯ ಆಶ್ರಯದಲ್ಲಿ ಪುನರ್ ನಿರ್ಮಾಣ ಮಾಡಲಾಯಿತು. ನಂತರ ಹದಿನೈದನೆಯ ಶತಮಾನದಲ್ಲಿ ಸಿಕಂದರ್ ಲೋಧಿಯ ಮುಸ್ಲಿಂ ಸೈನ್ಯದ ನಂತರ ಜಾನ್ಪುರ್ ಸುಲ್ತಾನರ ಶಾರ್ಕಿ ಆಡಳಿತಗಾರರು ಕಾಶಿಯನ್ನ ಮತ್ತೆ ಲೂಟಿ ಮಾಡ್ತಾರೆ. ಇದನ್ನ ಹದಿನಾರನೆಯ ಶತಮಾನದ ಕೊನೆಯ ಭಾಗದಲ್ಲಿ ಅಂದ್ರೆ ಸಾವಿರದ ಐನೂರ ಎಂಬತ್ತೈದರಲ್ಲಿ ರಾಜ ತೋಡರಮಲ್ಲ ಪುನರ್ನಿರ್ಮಿಸಿದ. ತದನಂತರದಲ್ಲಿ ನಡೆದಿದ್ದೇ ಸಾವಿರದ ಆರುನೂರ ಅರವತ್ತ ನಾಲ್ಕರ ದಾಳಿ. ಔರಂಗಜೇಬ ಮತ್ತವನ ಮೊಘಲ್ ಪಡೆಗಳು ಸಾವಿರದ ಆರುನೂರ ಅರವತ್ತ ನಾಲ್ಕರಲ್ಲಿ ಕಾಶಿ ವಿಶ್ವನಾಥ ದೇವಾಲಯದ ಮೇಲೆ ದಾಳಿ ಮಾಡ್ತಾರೆ. ಈ ದಾಳಿಯು ಇತಿಹಾಸಕಾರ ಜಾದುನಾಥ್ ಸರ್ಕಾರ್ ಅವರ ಎ ಹಿಸ್ಟರಿ ಆಫ್ ದಶನಾಮಿ ನಾಗಾ ಸನ್ಯಾಸಿಸ್ ಪುಸ್ತಕದಲ್ಲಿಯೂ ಉಲ್ಲೇಖಿಸಲ್ಪಟ್ಟಿದೆ. ಧರ್ಮ ಮತ್ತು ದೇವಾಲಯದ ರಕ್ಷಣೆಗಾಗಿ ನಾಗಾ ಸಾಧುಗಳು ಘೋರ ಯುದ್ಧ ನಡೆಸಿದ್ರು ಎಂದು ಜಾದುನಾಥ್ ಸರ್ಕಾರ್ ಬರೆದಿದ್ದಾರೆ. ಅವರ ಪ್ರಕಾರ ಈ ಹೋರಾಟ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಮುಂದುವರೆದಿತ್ತಂತೆ. ಕೊನೆಯಲ್ಲಿ ದಶನಮಿ ನಾಗಾ ಸಾಧುಗಳು ತಾವೇ ವೀರರೆಂದು ಸಾಬೀತುಪಡಿಸಿದ್ರು ಎಂದು ಇತಿಹಾಸದ ಪುಸ್ತಕಗಳಲ್ಲಿ ಅಚ್ಚೊತ್ತಿ ಬಿಟ್ಟಿದ್ದಾರೆ ಜಾದುನಾಥ್ ಸರ್ಕಾರ್ ಅವರು. ಕಾಶಿ ವಿಶ್ವನಾಥ ದೇವಾಲಯದ ಮೇಲಿನ ಮೊದಲ ದಾಳಿ ವಿಫಲವಾದ ನಂತರ ಔರಂಗಜೇಬ ವಾರಣಾಸಿಯ ಮೇಲೆ ನಾಲ್ಕು ವರ್ಷಗಳ ನಂತರ ಅಂದರೆ ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ದಾಳಿ ಮಾಡ್ದ. ಈ ಬಾರಿ ಮೊಘಲ್ ಸೈನ್ಯವು ದೇವಾಲಯದಲ್ಲಿ ಭಾರೀ ವಿಧ್ವಂಸಕತೆಯನ್ನು ಉಂಟು ಮಾಡ್ತು. ದೇವಾಲಯವು ಹಿಂದೂಗಳ ನಂಬಿಕೆ ಮತ್ತು ಭಾವನೆಗಳಿಗೆ ಸಂಬಂಧಿಸಿದೆ ಎಂದು ಔರಂಗಜೇಬ ತಿಳಿದಿದ್ದ. ಆದ್ದರಿಂದ ಅದನ್ನ ಪುನರ್ನಿರ್ಮಿಸಲು ಸಾಧ್ಯವಾಗದಂತೆ ದೇವಾಲಯದ ಸ್ಥಳದಲ್ಲಿ ಜ್ಞಾನವ್ಯಾಪಿ ಮಸೀದಿಯನ್ನ ನಿರ್ಮಿಸಿದ. ಈ ಮಸೀದಿ ಇಂದಿಗೂ ದೇವಾಲಯದ ಆವರಣದಲ್ಲೇ ಇದೆ. ಸ್ಥಳೀಯ ಜಾನಪದ ಮತ್ತು ಮೌಖಿಕ ಕಥೆಗಳ ಪ್ರಕಾರ ಆ ಸಮಯದಲ್ಲಿ ಸುಮಾರು ನಲವತ್ತು ಸಾವಿರ ನಾಗಾ ಸಾಧುಗಳು ಕಾಶಿ ವಿಶ್ವನಾಥನ ಜ್ಯೋತಿರ್ಲಿಂಗವನ್ನು ರಕ್ಷಿಸಲು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ರು ಎಂದು ಉಲ್ಲೇಖ ಸಿಗುತ್ತೆ. ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ಔರಂಗಜೇಬ್ ವಾರಣಾಸಿಯ ಮೇಲೆ ಎರಡನೇ ದಾಳಿ ಮಾಡಿದಾಗ ನಾಗಾ ಸಾಧುಗಳು ತಮ್ಮ ಕೊನೆ ಉಸಿರಿರುವವರೆಗೂ ಹೋರಾಡಿ ಪ್ರತಿರೋಧ ಒಡ್ಡಿದ್ರು. ಆದರೆ ಸಾವಿರದ ಆರುನೂರ ಅರವತ್ತ ನಾಲ್ಕರಲ್ಲಿ ಬಹುಸಂಖ್ಯೆಯಲ್ಲಿ ಮಹಾಕುಂಭದಲ್ಲಿ ತೊಡಗಿದ್ದ ನಾಗಾ ಸಾಧುಗಳಿಗೆ ಆ ಸೈನ್ಯ ಹೆಚ್ಚೇನೂ ಅನಿಸಲಿಲ್ಲ. ಆದರೆ ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ನಡೆದ ಕುಂಭಮೇಳದಲ್ಲಿ ಹೊಂಚು ಹಾಕಿದ್ದ ಔರಂಗಜೇಬನು ಎರಡು ಲಕ್ಷ ಸೈನ್ಯದೊಂದಿಗೆ ಮುತ್ತಿಗೆ ಹಾಕಿದ್ದ. ಆದರೆ ಸತತವಾಗಿ ನಾಲ್ಕು ದಿನಗಳು ನಡೆದಿದ್ದ ಯುದ್ಧದಲ್ಲಿ ಸುಮಾರು ತೊಂಬತ್ತು ಸಾವಿರ ಮೊಘಲ್ ಸೈನ್ಯ ಛಿದ್ರ ಛಿದ್ರವಾಗಿತ್ತು. ಇದರಲ್ಲಿ ಮಡಿದ ನಾಗಾ ಸಾಧುಗಳು ಇಪ್ಪತ್ತು ಸಾವಿರ. ಇದೊಂದು ನಿಜಕ್ಕೂ ವಿಸ್ಮಯವೇ ಸರಿ. ಆದರೆ ತಾನಂದುಕೊಂಡಿದ್ದ ಮಾಡಿ ಮುಗಿಸಿದ್ದ ಔರಂಗಜೇಬ, ಅದುವೇ ಜ್ಞಾನವ್ಯಾಪಿ ಶಿವನ ದೇವಾಲಯವನ್ನ ಮಸೀದಿ ಮಾಡಿದ್ದು. ಅಂದಿನಿಂದ ಇಂದಿನವರೆಗೂ ಕಾಶಿ ಕ್ಷೇತ್ರ ಅಂದರೆ ಅದೊಂದು ಪ್ರತಿಷ್ಠೆ, ಅದೊಂದು ಗತ್ತು, ಅದೊಂದು ಗೌರವದ ಸಂಕೇತ. ದೇವರಿಗಾಗಿ, ದೇವರ ನೆಲಕ್ಕಾಗಿ ಪ್ರಾಣಾರ್ಪಣೆ ಮಾಡಿದ ಶಕ್ತಿಪೀಠವಾಗಿ ಉಳಿದಿದೆ. ಹೀಗೆ ಸಾವಿರದ ಆರುನೂರ ತೊಂಬತ್ತೊಂಬತ್ತರಲ್ಲಿ ಧ್ವಂಸ ಮಾಡಿದ ಬಹು ದೇವಾಲಯದ ದುರಸ್ತಿ ಕಾರ್ಯ ಮರಾಠ ರಾಜ ಮಲ್ಹಾರ್ ರಾವ್ ಹೋಳ್ಕರ್ ಸಾವಿರದ ಏಳ್ನೂರ ನಲವತ್ತೆರಡರಲ್ಲಿ ಜ್ಞಾನವ್ಯಾಪಿ ಮಸೀದಿಯನ್ನು ಕೆಡವಲು ಮತ್ತು ಕಾಶಿ ವಿಶ್ವನಾಥ ದೇವಾಲಯವನ್ನ ಮರು ನಿರ್ಮಾಣ ಮಾಡಲು ತಂತ್ರಗಳನ್ನು ರೂಪಿಸಿದರು. ಆದರೆ ಅವರ ಯೋಜನೆಯು ಕಾರ್ಯರೂಪಕ್ಕೆ ಬರಲು ವಿಫಲವಾಯಿತು. ಲಕ್ನೋ ನವಾಬರು ಮಧ್ಯ ಪ್ರವೇಶಿಸುತ್ತಾರೆ. ಎಂಟು ವರ್ಷಗಳ ನಂತರ ಅಂದರೆ ಸಾವಿರದ ಏಳ್ನೂರ ಐವತ್ತರಲ್ಲಿ ಜೈಪುರದ ಮಹಾರಾಜರು ಮಸೀದಿಯನ್ನ ಕೆಡವಿದ ನಂತರ ದೇವಾಲಯವನ್ನ ಮರು ನಿರ್ಮಾಣ ಮಾಡಲು ಮತ್ತೊಂದು ತಂತ್ರವನ್ನ ಯೋಜಿಸ್ತಾರೆ. ಇಡೀ ದೇವಸ್ಥಾನ ಮತ್ತು ಮಸೀದಿ ಆವರಣ ಇರುವ ಜಾಗವನ್ನ ಖರೀದಿಸಲು ನಿರ್ಧರಿಸ್ತಾರೆ. ಆದರೆ ಅವರ ಯೋಜನೆಯು ವಿಫಲವಾಯಿತು. ನಂತರ ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಮರಾಠ ರಾಜ ಮಲ್ಹಾರ್ ರಾವ್ ಅವರ ಸೊಸೆ ಅಹಲ್ಯಬಾಯಿ ಹೋಳ್ಕರ್ ಅವರು ಜ್ಞಾನವ್ಯಾಪಿ ಮಸೀದಿಯ ಪಕ್ಕದಲ್ಲಿ ಪ್ರಸ್ತುತ ದೇವಾಲಯದ ರಚನೆಯನ್ನ ನಿರ್ಮಿಸಿದರು. ಅಹಲ್ಯಬಾಯಿ ಹೋಳ್ಕರ್ ಅವರು ಚಾರ್ ಧಾಮ್ಗಳನ್ನು ಒಳಗೊಂಡಂತೆ ದೇಶದಾದ್ಯಂತ ಇನ್ನೂ ಅನೇಕ ದೇವಾಲಯಗಳನ್ನು ಅವುಗಳ ನಿರ್ವಹಣೆಯನ್ನ ನೋಡಿಕೊಳ್ಳುವುದರ ಜೊತೆಗೆ ನವೀಕರಿಸ್ತಾರೆ. ಗ್ವಾಲಿಯರ್ನ ಮರಾಠ ದೊರೆ ದೌಲತ್ ರಾವ್ ಸಿಂಧಿಯಾ ಅವರ ಮಡದಿ ಬೈಜಾಬಾಯಿ ಕಾಶಿ ವಿಶ್ವನಾಥ ದೇವಾಲಯವನ್ನ ಮತ್ತಷ್ಟು ವಿಸ್ತರಿಸ್ತಾರೆ ಮತ್ತು ನಂತರದ ವರ್ಷಗಳಲ್ಲಿ ಹೆಚ್ಚಿನ ಹಿಂದೂ ಆಡಳಿತಗಾರರು ಮತ್ತು ವ್ಯಾಪಾರಿಗಳ ಆಶ್ರಯದಲ್ಲಿ ಮತ್ತಷ್ಟು ವಿಸ್ತರಣೆಯನ್ನ ಮಾಡ್ತಾರೆ. ನೇಪಾಳದ ರಾಜ ಏಳು ಅಡಿ ಎತ್ತರದ ನಂದಿ ಗೂಳಿಯ ಪ್ರತಿಮೆಯನ್ನ ಪ್ರತಿಷ್ಠಾಪಿಸಲು ಉಡುಗೊರೆಯಾಗಿ ನೀಡಿದ. ನಾಗಪುರದ ಭೋಸಲೇಸ್ ಬೆಳ್ಳಿಯನ್ನ ದಾನ ಮಾಡಿದ್ರೆ ದೇಗುಲದ ಗುಮ್ಮಟಕ್ಕೆ ಲೇಪನ ಮಾಡಲು ಬಳಸಲಾದ ಒಂದು ಟನ್ ಚಿನ್ನವನ್ನ ಮಹಾರಾಜ ರಣಜಿತ್ ಸಿಂಗ್ ದಾನ ಮಾಡಿದ. ಇದೀಗ ಮುನ್ನೂರ ಅರವತ್ತು ವರ್ಷಗಳ ಬಳಿಕ ಕುಂಭಮೇಳ ನಡೀತಿದೆ. ಪ್ರತಿ ಬಾರಿ ಕುಂಭಮೇಳ ನಡೆದಾಗಲೂ ಈ ಇತಿಹಾಸದ ಘಟನೆಯನ್ನ ನೆನೆಯದೆ ನಾಗಾ ಸಾಧುಗಳು ವಿಶ್ರಮಿಸುವುದಿಲ್ಲ. ಅಗತ್ಯ ಬಿದ್ದರೆ ನಮ್ಮೆಲ್ಲರ ಪ್ರಾಣವನ್ನೇ ಯುದ್ಧ ಭೂಮಿಯನ್ನಾಗಿ ಮಾಡಿ ಭಾರತವನ್ನು ರಕ್ಷಿಸುತ್ತೇವೆ ಎನ್ನುವುದು ನಾಗಾ ಸಾಧುಗಳ ಒಮ್ಮತ. ಇದೇ ಪ್ರತಿಜ್ಞೆಯನ್ನ ಮಾಡಿ ಪ್ರತಿ ಕುಂಭಮೇಳದಲ್ಲೂ ಶಾಹಿ ಸ್ನಾನವನ್ನ ಮಾಡ್ತಾರೆ ನಾಗಾ ಸಾಧುಗಳು. ನಿಜಕ್ಕೂ ಅವರ ಬಲಿದಾನ, ಅವರ ತ್ಯಾಗ, ಅವರ ಧೈರ್ಯ ಪ್ರತಿಯೊಬ್ಬರಿಗೂ ಸ್ಫೂರ್ತಿಯೇ. ಈ ಭಾರತದ ಮಣ್ಣಿಗೆ ಸಿಕ್ಕ ನಾಗಾ ಸಾಧುಗಳು ನಿಜಕ್ಕೂ ನಮ್ಮೆಲ್ಲರ ಸೌಭಾಗ್ಯವೇ ಸರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.